ನಮಸ್ತೆ ಕರ್ನಾಟಕದ ಸಮಸ್ತ ರೈತ ಬಾಂಧವರಿಗೆ. ಗ್ರೋವೆಲ್ ಕಂಪ್ನಿಯಿಂದ ಇವತ್ತು ನಾವು ಹಾವೇರಿ ಜಿಲ್ಲಾ ರಟ್ಟೀಹಳ್ಳಿ ತಾಲೂಕು ಕಡೂರು ಗ್ರಾಮದಲ್ಲಿದ್ದೀವಿ. ಇಲ್ಲೊಬ್ಬ ರೈತರ ಜೊತೆ ಇದೆ ತೋಟದಲ್ಲಿದ್ದೀವಿ. ವೃತ್ತಿಯಲ್ಲಿ ಶಿಕ್ಷಕರು, ಮತ್ತು ಇಲ್ಲಿ ಮನೆಯಿಂದ ಅಂದರೆ ಅವರ ಮೂಲ ಆಸ್ತಿಯನ್ನು ಅವರು ಮಾಡ್ತಿದ್ದಾರೆ. ಸರ್, ಅವ್ರ ಪರಿಚಯ ಮಾಡ್ಕೊಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಚಂದ್ರಗೌಡ ಮೂಲಿಮನಿ ಅಂತೇಳಿ.
ಹಾಂ,
ಆ್ಯಸ್ ಎ ಟೀಚರ್ ನಾನು ಒಬ್ಬ ಶಿಕ್ಷಕ.
ಶಿಕ್ಷಕ, ಗೌರ್ಮೆಂಟ್ ಶಿಕ್ಷಕ.
ಶಿಕ್ಷಕ ಆದರೂ ಗೌರ್ಮೆಂಟ್ ಸರ್ಕಾರಿ ಶಿಕ್ಷಕರು.
ಹ್ಞೂ
ಆದರೂ ನನಗೆ ಈಗ ಹೊಲ ಅಂದ್ರೆ ಭಾರಿ ಇಷ್ಟ.
ಹಾಂ
ಹಂಗಾಗಿ ಅದು ಹಿಂದಿಂದನೂ ನಮ್ಮ ಪರಂಪರೆಯನ್ನು ನಡ್ಸ್ಕೊತ ಬಂದೇವಿ.
ಹ್ಞೂ ಹಾಂ ಹೊಲ ಮರ್ತಿಲ್ಲ ಜೀವನಕ್ಕೆ, ಅದಾದರೆ ಇದು ವೃತ್ತಿ.
ನೌಕರಿ ಮಾಡಿದರು ಹೊಲದ ಬಗ್ಗೆ ಅಪಾರವಾದಂತಹ ಹೊಲ ಮರ್ತಿಲ್ಲ. ಹಾಂ, ಹೌದೌದು. ಶಾಲೆ ಬಿಟ್ಟ ಮೇಲೆ ಬೆಳಗ್ಗೆ ಶಾಲೆ ಬಿಟ್ಟ ಮೇಲೆ ಬರ್ತೀನಿ.
ಹಾಂ ಹ್ಞೂ
ಶಾಲೆ ಸಂಡೇ ಬಂತಪ್ಪ ಅಂದ್ರೆ ನಮ್ಮ ಹುಡುಗರು ಅದಾರ, ಕಕ್ಕನ ಮಕ್ಕಳವರು, ಅವ್ರನ್ನೆಲ್ಲ ಕರ್ಕೊಂಡು ಕೆಲಸ ಮಾಡಿಸ್ತಿರ್ತಾನೆ.
ತೋಟದಲ್ಲೇ. ಹ್ಞೂ ಹ್ಞೂ
ಕಮ್ತ ಮಾತ್ರ ಬಿಟ್ಟಿಲ್ಲ, ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ.
ಕಮ್ತ ಬಿಟ್ಟಿಲ್ಲ ಮಾಡಿ ಅಂದರೆ ಕಮ್ತ ನಿಮಗೆ ಖುಷಿ.
ಮೆಕ್ಕೆಜೋಳ ಮಾಡ್ತೀವಿ. ಹೌದು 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 ರೀ.
ಹಾಂ ಹಾಂ
ನಮಗೆ ಏನೋ ಒಂದು ಟೈಮ್ ಪಾಸ್ ಇದು ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ಒಂದು, ಅದ್ರ ಜೊತೆಗೆ ನಮಗೆ ವರ್ಕ್ ಬೇಕಲ್ಲ, ಫಿಸಿಕಲಿ ಆರೋಗ್ಯವಾಗಿರೋದಕ್ಕೂ ಒಂದು ಕೆಲಸ ಐತಿ ಅನ್ನೋ ಉದ್ದೇಶಕ್ಕೆ ನಂದು ನಾನು ರಟ್ಟಳೆಯಲ್ಲಿ ಮನೆ ಮಾಡಿದ್ರು ಸಹಿತ ನಾ ಪ್ರತಿದಿನವೂ ಶಾಲೆ ಬಿಟ್ಟ ಮೇಲೆ ಇಲ್ಲಿ ಬಂದೇ ಹೋಗ್ತೀನಿ.
ಹ್ಞೂ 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 ಹಾಂ ಹೌದ್ರಾ ಸರ್?
ಹ್ಞೂ
ಈಗ ನೀವು ಇದಕ್ಕೆ ಬರ್ತೀರಾ, ಮಾಡ್ತೀರಾ, ಎಲ್ಲ ಮಾಡ್ತಿದ್ದೀರಾ. ಈಗ ನಿಮ್ದು ಎಷ್ಟು ಗಿಡ ಸರ್ ಇದು ಟೋಟಲ್?
ಸರ, ಇದು ಒಂದು ಎಕರೆ ಹನ್ನೊಂದು ಗುಂಟೆ.
ಹ್ಞೂ
ನಾವು ಎಂಟು ಎಂಟು ಹಚ್ಚಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಗೆ ಗೊತ್ತಾಗಲಿಲ್ಲ. ಒಂಬೈನೂರು ಸಸಿ ಇದೆ, ಒಂಬೈನೂರು ಸಸಿ ಇದೆ.
ಒಂಬೈನೂರು ಸಸಿ, ಒಂಬೈನೂರು ಸಸಿ ಇದೆ ಸರ್.
ಹ್ಞೂ
ಇದಕ್ಕೆ ನೀವು ಯಾವ ಕೃಷಿಯನ್ನು ಮಾಡ್ತಿದ್ದೀರಾ? ರಾಸಾಯನಿಕ ಕೃಷಿಯನ್ನ?
ಫಸ್ಟ್ ಆಫ್ ಆಲ್ ಸರ ಹೇಳ್ಬೇಕು ಅಂತಂದ್ರೆ, ಬಿಫೋರ್ ನೀವು ಬರೋದಕ್ಕಿಂತ ಮೊದಲೇ ನಾನು ಸ ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಬಳಸ್ತಾ ಇದ್ವಿ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಸ್ವಲ್ಪ ಮಣ್ಣು ಏರಿಸ್ತಾ ಇದ್ವಿ.
ಹ್ಞೂ
ಅದು ಅವಾಗ ನಮಗೆ ಇನ್ನೂ ನಿಮ್ಮದು ಈ ಇದು ಕಂಪ್ನಿದು ಪರಿಚಯ ಇರಲಿಲ್ಲ.
ಹ್ಞೂ
ಅವಾಗ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇಳುವರಿ ತಗೊಳ್ತಾ ಇದ್ವಿ.
ಹ್ಞೂ
ಆಮೇಲೆ ನಿಮ್ಮದು ಗ್ರೋವೆಲ್ ನೀವು ಪರಿಚಯ ಆದಮೇಲೆ ನಾವು ಕಂಟಿನ್ಯೂಸ್ ಮಾಡಿದಾಗ ಈಗ ನಮಗೇನು ಸತಿ ಆಮೇಲೆ ಬರ್ತಾ ಬರ್ತಾ ನಮ್ಮ ಗಿಡಗಳು ಗರಿಗಳು ಸಣ್ಣವಾಗ್ತಾ ಇದ್ದವು.
ಹ್ಞೂ ಹ್ಞೂ
ಏನಪ್ಪ ಇದು ಸಮಸ್ಯೆ ಅನ್ನುವಂಥದ್ದು ನಮ್ಗೆ ಕಾಡ್ತಾ ಇತ್ತು.
ಹ್ಞೂ
ಆಮೇಲೆ ನಿಮ್ಮ ಗ್ರೋವೆಲ್ ಕಂಪ್ನಿಯವರು ನಮಗೆ ಪರಿಚಯ ಆದಮೇಲೆ ಒಂದು ದಿವಸ ಕರ್ಕೊಂಬಂದು ತೋಟಕ್ಕೆ ತೋರಿಸಿದಾಗ, ನೋಡಿ ಸರ್ ಹಿಂಗಾಗತ್ತೆ ಅಂದಾಗ ನಿಮ್ಮ ಒಂದು ಮೆಡಿಸಿನ್ ಔಷಧಿ ಹಾಕಿದ ಮೇಲೆ ಆ್ಯಸ್ it is ಹಿಂದೆ ಹೆಂಗೆ ಗರಿ ಬಿಚ್ಚ ದೊಡ್ಡಕ್ಕೆ ಬರ್ತಾ ಇದ್ವು ಅದೇ ರೀತಿ ಈಗ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಆಮ್ಯಾಕ ಒಂದೊಂದು ಹಿಂಡು ಇಡುಮುರಿಗೆ ರೋಗ ಬರ್ತಾ ಇತ್ತು, ಅದಕ್ಕೂ ಔಷಧಿ ಕೊಟ್ರಲ್ಲ.
ಹ್ಞೂ ಹ್ಞೂ
ನೀವು ಹೇಳಿದ ಪ್ರಕಾರ ನಾವು ಮಾಡಿದ ಮೇಲೆ ಈಗ ಏನಾಗ್ತೈತೆ, ಸೊಟ್ಟ ಅಂತ ಗಿಡಗಳು ಸಹಿತ ಆ, ಸೀದಾ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ.
ಸೀದಾ ಆಗ್ತದೆ, ಕಂಡು ಬರ್ತದೆ. ಸರ್, ನಿಮಗೆ ಮುಂಚೆ ಏನಿತ್ತು ಇಳುವರಿ?
ಫಸ್ಟು ನಮಗೆ ಟೋಟಲ್ ಒಂದು ಎಕರೆ ಹನ್ನೊಂದು ಗುಂಟೆ ಒಳಗೆ ರೀ ಎಪ್ಪತ್ತು ಕ್ವಿಂಟಲ್, ಎಂಬತ್ತು ಕ್ವಿಂಟಲ್, ತೊಂಬತ್ತು ಕ್ವಿಂಟಲ್ವರೆಗೆ ಬಂತು.
ಹ್ಞೂ ಹ್ಞೂ
ಆಮೇಲೆ ನಮ್ಗೆ ಹೇಳೋ ಒಂದ್ಸಲ ನೂರ ಇಪ್ಪತ್ತು ಕ್ವಿಂಟಲ್ವರೆಗೂ ಬಂತು.
ಹ್ಞೂ
ಲಾಸ್ಟ್ ಇಯರ್ ಮಳೆ ಹೆಚ್ಚಾಗಿ ಸ್ವಲ್ಪ ಉದುರಿ ಎಪ್ಪತ್ತು ಕ್ವಿಂಟಲಿಗೆ ಬಂದಿತ್ತು.
ಹ್ಞೂ ಹ್ಞೂ
ಮತ್ತು ಈ ಸಲ ನೋಡ್ಬೇಕು ಸರ್, ಈಗ ಸಲ ಹಾಕಿ ಔಷಧಿ ಕೊಟ್ಟಿದ್ದಾರೆ ಗ್ರೋವೆಲ್ ನಾನು ಕೊಟ್ಟಿರಲ್ಲ. ಇದಾದ ಮೇಲೆ ಇಳುವರಿ ಈ ವರ್ಷ ಭಾಳ ಚೆನ್ನಾಗೈತಿ.
ಹ್ಞೂ
ಅಂದ್ರೆ ಪ್ರತಿ ವರ್ಷ ಹಳ್ಳು ಉದುರ್ತಾ ಇದ್ವು, ಈ ವರ್ಷ ಅಷ್ಟು ಉದುರಿಲ್ಲ, ಹಳ್ಳು ಉದುರೇ ಇಲ್ಲ.
ಹ್ಞೂ ಮಳೆ ತುಂಬ ಮಳೆ ತುಂಬ ಹ್ಞೂ
ಮಳೆ ಜಾಸ್ತಿ ಆದರೂ ಹಳ್ಳು ಉದುರಿಲ್ಲ. ಈ ವರ್ಷ ಇಳುವರಿ ಚೆನ್ನಾಗೈತೆ.
ಹ್ಞೂ
ಈಗ ಒಂದು ಒಂದು ಕಟಾವು ಆಗಿದೆ, ಒಂದು ಎಂಬತ್ತೆಂಟು ಒಂದು ಕ್ವಿಂಟಲ್ ಮಟ್ಟಿಗೆ ಬಂದೈತಿ.
ಹ್ಞೂ
ಈಗ ನೆಕ್ಸ್ಟ್ ಕಟಾವು ಆದಮೇಲೆ ಅದ್ರ ರಿಸಲ್ಟ್ ಹೇಳ್ತೇನೆ ಸರ್ ನಿಮಗೆ.
ಹ್ಞೂ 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 ಓಕೆ ಸರ್, ಈಗ ನೀವು ಇಷ್ಟೆಲ್ಲ ಹೇಳಿದ್ರಲ್ಲ ಸರ್, ಈಗ ನೀವು ಗ್ರೋವೆಲ್ ಬಳಸ್ತಿದ್ದೀರಾ, ಎರಡು ವರ್ಷ ಆಯಿತು.
ಹ್ಞೂ ಹ್ಞೂ ಸರಿ ಸರ್. ಹ್ಞೂ
ಈಗ ಆರ್ಗ್ಯಾನಿಕ್ಕಿಗೆ ಕನ್ವರ್ಟ್ ಆದರು ಕೆಲವು, ನೀವು ಆದ್ರಿ ಕೆಲವೊಬ್ರು ಆದರು, ಹೊಸ ರೈತರಿದ್ದಾರೆ ಆರ್ಗ್ಯಾನಿಕ್ಕಿಗೆ ಕನ್ವರ್ಟ್ ಆಗಬೇಕು ಅನ್ನೋರು, ಅವರಿಗೆ ನಮ್ಮ ಗ್ರೋವೆಲ್ ಪ್ರಾಡಕ್ಟ್ಗಳ ಬಗ್ಗೆ ಏನು ಹೇಳ್ತಾರೆ?
ಹ್ಞೂ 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 ಸರ್, ನಾ ಹೇಳೋದು ಈಗ ನಮ್ಮ ರೈತರಿಗೆ ಕಾಲ ಬದಲಾಗಿದೆ, ಬದಲಾವಣೆ ಬಯಸ್ಬೇಕು, ಬದಲಾವಣೆ ಜಗದ ನಿಯಮ.
ಹ್ಞೂ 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 ಹೌದು, ನಿಯಮ.
ಬದಲಾಗದೆ ಹೋದರೆ ನಾವು ಅದೇ ಅಜ್ಜಕ್ಕೆ ಅಲ್ಮರ ಅಂತ ಕುತ್ಕೊಂಡ್ರೆ ಈಗೇನು ಬೆಳೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಕೊಟ್ಟಿಗೆ ಗೊಬ್ಬರಗಳು ಚೆನ್ನಾಗಿ ಬರ್ತಾಯಿದ್ವು, ಅದು ಚೆನ್ನಾಗಿ ಬೆಳೀತಾ ಇದ್ವಿ.
ಚೆನ್ನಾಗಿ ಬರ್ತಿದ್ದು.
ಆಮೇಲೆ ಕ್ಷೇತ್ರ ಸ್ವಲ್ಪ ಇತ್ತು, ಸ್ವಲ್ಪ ಸ್ವಲ್ಪ ಜಾಸ್ತಿ ಬೆಳೀತಾ ಇದ್ವಿ. ಈಗ ಕ್ಷೇತ್ರ ಜಾಸ್ತಿ ಆದಮೇಲೆ ಆಮೇಲೆ ಸೈಂಟಿಫಿಕ್ ಆಗಿ ನಾವು ಡೆವಲಪ್ ಬದಲಾವಣೆ ಆದಾಗ ಬದಲಾವಣೆಯನ್ನು ಭೂಮಿ ಬಯಸ್ತತೆ.
ಬದಲಾವಣೆ ಆಗಬೇಕು, ಬಯಸ್ತೈತೆ.
ಹಾಗಾಗಿ ನೀವೇನು ಕೊಟ್ಟಂತಹ ಗ್ರೋವೆಲ್ ಔಷಧಿ ಇರ್ಬೋದು, ಏನಾದರೂ ಇಳುವರಿಯನ್ನು ಇದು ಗೊಬ್ಬರಗಳನ್ನು ಹಾಕಿ ಕಡಿಮೆ ಭೂಮಿಯಲ್ಲಿ ಕಡಿಮೆ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯೋದಕ್ಕೆ ಪ್ರಯತ್ನ ಪಡಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೈತರು ನಮ್ಮಂತೆ ಈ ರೀತಿ ಮಾಡೋದು ಯೋಗ್ಯ ಅಂತ ನನ್ನ ಅಭಿಪ್ರಾಯ.
ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅದೇ ಹೇಳಿದ್ನ ಸರ್, ಈಗ ನಾವು ನಿಮ್ಮೆಲ್ಲ ಬ ಹಾಕಿದ ಮೇಲೆ ಆ ಬದಲಾವಣೆ ತುಂಬ ಬದಲಾವಣೆ ಆಗಿದೆ ಬದಲಾವಣೆ ಆಗಿದೆ.
ಗ್ರೋವೆಲ್ ಗ್ರೋವೆಲ್ ಹಾಕಿದ್ಮೇಲೆ. ಹ್ಞೂ ಹ್ಞೂ
ಇದನ್ನು ನಾನು ಕಂಟಿನ್ಯೂ ಮಾಡ್ತೇನೆ.
ಹ್ಞೂ
ನಾನು ನೋಡಿದಂಥ, ನಾನು ಮಾತು ಕೇಳಿದಂಥ ಪ್ರತಿಯೊಬ್ಬ ರೈತರು ಬದಲಾವಣೆ ಆಗಲಿ, ಇದು ಗ್ರೋವೆಲನ್ನು ಬಳಸ್ರಿ ಅನ್ನೋದು ನನ್ನ ಅಭಿಪ್ರಾಯ.
ಹ್ಞೂ ನಿಮ್ಮ ಅಭಿಪ್ರಾಯ ಸರ್. ಬಳಸಿದ ಮೇಲೆ ನಿಮ್ಮ ಭೂಮಿಲಿ ಏನಾದರೂ ಬದಲಾವಣೆ ಆಗಿದೆ?
ಭೂಮಿಲಿ ಆಗಿದೆ. ಫಸ್ಟ್ ನಾವು ಹೇಗೈತ್ರಿ, ಓಡಾಡಿದರೆ ಕಲ್ಲದಂಗಾಗಿತ್ತು, ಬರೇ ಕಾಲಲ್ಲೇ ಓಡಾಡೋಕೆ ಒಂಥರ ಮುಳ್ಳಾದಂಗೆ ಆಗದ.
ಹ್ಞೂ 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 ಹ್ಞೂ
ಈಗ ನಿಮ್ಮ ಇದನ್ನು ಗ್ರೋವೆಲ್ ಬಳಸಿದ ಮೇಲೆ ಸ್ವಲ್ಪ ಮೆತ್ತಗಾಗ್ತದೆ ಈಗ, ಆ ಮೆತ್ತಗಾಗ್ತಾ ಇದೆ.
ಹ್ಞೂ ಭೂಮಿ ಸ್ಮೂತ್, ಎರೆಹುಳುಗಳು.
ಆಮೇಲೆ ನಾವು ಫಸ್ಟ್ ಕಳೆನಾಶಕ ಹೊಡಿಸ್ತಾ ಇದ್ವಿ, ಅದು ನಿಮ್ಗೆ ಹೇಳಿಲ್ಲ.
ಹ್ಞೂ ಹ್ಞೂ
ನಿಮ್ಮ ಪರಿಚಯ ಆಗೋದಕ್ಕಿಂತ ಮೊದಲು ಕಳೆನಾಶಕ ಬಳಸ್ತಾ ಇದ್ವಿ.
ಹೌದು.
ನೀವು ಪರಿಚಯ ಆದಮೇಲೆ ಅದು ಕಳೆನಾಶಕ ಹೊಡ್ಸೋದ್ರಿಂದ ಏನಾಕೈತಿ ಅಂತ ಹೇಳಿದ್ರಲ್ಲ, ಅಲ್ಲಿಂದ ಇಲ್ಲಿವರೆಗೂ ನಾವೀಗ ಕಳೆನಾಶಕ ಹೊಡೆಯೋದು ಬಿಟ್ಟೇವಿ. ಆ ಕಟರ್ ಮಿಷನ್ ತರಿಸಿ ಕಟ್ ಮಾಡಿಸ್ತೇವೆ.
ನೀವು ಕಲ್ಟಿವೇಶನ್ನು ಮಾಡ್ತಿದ್ರ ಅವಾಗ?
ಕಲ್ಟಿವೇಶನ್ ಫಸ್ಟು ಏ ಒಂದು ವರ್ಷದಲ್ಲಿ ಎರಡು ಮೂರು ಸಲ ಹೊಡಿತಾ ಇದ್ವಿ, ಈಗ ಒಂದೇ ಟೈಮ್ ಮಾಡ್ತೇವೆ.
ಕಲ್ಟಿವೇಶನ್ ಜೀರೋ ರೋಟೋವೇಟ್ರು,
ರೋಟ್ರವೇಟ್ ಅಷ್ಟೇ, ಅದು ಲೈಟಾಗಿ ಎರಡು ಮಕ್ಕ ರೋಟ್ರ್ ಹೊಡಿತೇವೆ.
ಭೂಮಿಯಲ್ಲಿ ಬೇರೆ ಹರಿಲಿಲ್ದಂಗೆ
ರೋಟ್ರ್ ಹೊಡಿ ಬಿ ಡೀಪಾಗಿ ಇಳಿಸಲ್ಲ, ಹಂಗೆ ಮೇಲೆ ಹಂಗೆ ಹುಲ್ಲು ಅಷ್ಟೇ ಹಂಗೆ ಮಾಡ್ತೇವೆ.
ಡೀಪಾಗಿ ಇಳಿಸಲ್ಲ. ಹ್ಞೂ
ಆಮೇಲೆ ವರ್ಷದಲ್ಲಿ ಎರಡು ಸಲ ಕಾಯಿ ಅಡಿಕೆ ಕಾಯಿ ಕೆಡೋಕೆ ಬಂದ್ರಪ್ಪ ಅಂದ್ರೆ ಆಗ ಅಡಿಕೆ ಕಾಯಿ ಆರ್ಸೋದಕ್ಕೋಸ್ಕರ ನಾವೇ ಮಾಡ್ತೇವೆ, ಬಿದ್ದವನ್ನ ಆರ್ಸೋದಕ್ಕೆ ಈ ಮಿಷಿನಿಂದ ಕಟ್ ಮಾಡಿಸ್ತೇವೆ, ಹುಲ್ಲನ್ನು ಕಟ್ ಮಾಡಿಸ್ತೇವೆ.
ಹ್ಞೂ ಕಟ್ ಮಾಡಿ ಕಟ್ ಮಾಡಿಸ್ತೀವಿ.
ಈಗ ಅದೇ ಹಾಂ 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 ಹೌದು ಹೌದು, ಜೀರೋ ಜೀರೋ ಜೀರೋ.
ಕಳೆನಾಶಕಗಳು ಸಂಪೂರ್ಣ ಜೀರೋ ಜೀರೋ.
ಹ್ಞೂ
ಸೊ ಈ ಕಳೆನಾಶಕಗಳಿಂದ ಯಾವುದು ಆಗಬಾರ್ದು ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀರ ನೀವು.
ಹೌದೌದು, ಕಳೆನಾಶಕ ಹೊಡೆಯೋದು ಸಹ ಜಾಸ್ತಿ ಆದಮೇಲೆ ನಮ್ದು ಇಳುವರಿ ಹೋತ್ರಿ.
ಹೌದು.
ಅದಕ್ಕಂತೂ ಬಿಫೋರ್ ನಾನು ಒಂದು ನಮ್ಗೆ ಹನ್ನೊಂದು ಗುಂಟೆಯಲ್ಲಿ ಒಂದು ನೂರ ಇಪ್ಪತ್ತೈದು ಕ್ವಿಂಟಲ್ ಬಂದಿತ್ತೀವಿ ತೋಟದಲ್ಲಿ.
ಹ್ಞೂ
ಕಳೆನಾಶಕ ಹೊಡಿ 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 ಹೊಡೆದ್ಬಿಟ್ಟಿವಿ ನಾವು.
ಹ್ಞೂ
ನಾವು ನಮ್ಗೆ ಯಾರು ಹೇಳೋರಿಲ್ದಂಗೆ ಆಗಿಬಿಡ್ತ.
ಫುಲ್ ಹೋಗ್ಬೇಕು ಒಟ್ಟು ಹೊಡೆಯೋದು.
ಹುಲ್ಲು ಹೋಗತಿ ಅನ್ನೋದು ಸುಮ್ಮನೆ ಹೊಡೆಯೋದು ಮಾಡಿದ್ದು ತಪ್ಪಾಗಿಬಿಡ್ತದ.
ಹ್ಞೂ
ಈಗೇನು ಕಳೆನಾಶಕ ಹೊಡೆಯೋದು ಬಿಟ್ಟ ಮೇಲೆ ಮತ್ತೆ ಹಿಂದೆ ಹೆಂಗಿತ್ತು ಆ ರೀತಿ ಪಿಕಪ್ ಆಗ್ತಾ ಇದೆ ಆಗ್ತಾ ಇದೆ.
ಹ್ಞೂ ಆಗ್ತಾಯಿತ್ತು. ನಿಮ್ಮ ಗರಿಗಳ ಸಂಖ್ಯೆನೂ ಹೆಚ್ಚು.
ಗರಿಗಳಂತೂ ಫುಲ್ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಭಾರಿ ಡೆವಲಪ್ಮೆಂಟ್ ಆಗಿದೆ, ಭಾಳ ಚೇಂಜಸ್ ಆಗಿದೆ.
ಹ್ಞೂ ಚೇಂಜಸ್ ಆಗಿದೆ ಸರ್.
ಹ್ಞೂ
ಈಗ ರೇಟ್ ಬಗ್ಗೆ ಮಾತಾಡೋಣ.
ಹ್ಞೂ
ಒಂದು ಒಂದು ಪ್ರಾಡಕ್ಟ್ ಅಂದ ಮೇಲೆ ನೀವು ಆರ್ಗ್ಯಾನಿಕ್ ಮಾಡ್ತಿದ್ದೀರ ಕಂಟಿನ್ಯೂ ಆಗಿ. ಬೇರೆ ಪ್ರಾಡಕ್ಟ್ಗಳಿಗೂ ನಮ್ಮ ಪ್ರಾಡಕ್ಟ್ಗಳಿಗೂ ನಿಮಗೆ ಕಣ್ ರೇಟ್ಗಳ ಬಗ್ಗೆ ಯಾವುದು ಇದಾಗುತ್ತೆ? ಕಡಿಮೆ.
ರೇಟಲ್ಲಿ ಈಗ ಬೇರೆ ಕಂಪ್ನಿಗೂ ನಿಮ್ಮ ಕಂಪ್ನಿಗೂ ಹೋಲಿಕೆ ಮಾಡಿದಾಗ ನಿಮ್ಮ ಆರ್ಗಿ ನಿಮ್ಮ ಒಂದು ಮೆಡಿಸಿನ್ ಇದು ಗ್ರೋವೆಲ್ ಐತಲ್ಲ ಭಾಳಷ್ಟು ಕಡಿಮೆ ಐತೆ ಬಿಡ್ರಿ.
ಹ್ಞೂ ಗ್ರೋವೆಲ್ ಹ್ಞೂ ಹ್ಞೂ
ಆಮೇಲೆ ಈಗ ನಾವು ಸಗಣಿ ಗೊಬ್ಬರ ಕೊಂಡು ಹರ್ಸೋದು ಹರ್ಸೋದು ಅದಕ್ಕೂ ಭಾಳ ವ್ಯತ್ಯಾಸ. ಅದು ಅದು ಆ ರೇಟಿಗೂ ಈ ರೇಟಿಗೂ ವ್ಯತ್ಯಾಸ ಮಾಡಿದರೆ ನಮ್ಗೆ ಗ್ರೋವೆಲ್ ಬಳಸೋದು ಯೋಗ್ಯ.
ಹ್ಞೂ ಯೋಗ್ಯ.
ಇದು ಕಡಿಮೆ ಲೇಬರ್, ಆಮೇಲೆ ಅದು ಟ್ಯಾಕ್ಟ್ರಿ ಹಿಡಿಬೇಕು, ಹೇರ್ಸ್ಬೇಕು, ಹಳ್ಸ್ಬೇಕು, ಅದು ಖರ್ಚು ಭಾಳ ಬರ್ತೈತಿ.
ಹ್ಞೂ ಹ್ಞೂ ಖರ್ಚೇ ಬರಲ್ಲ.
ಇದು ಖರ್ಚು ಬರಲ್ಲ, ಒಂದು ಇಬ್ಬರು ಬಿಟ್ರೆ ಸಾಕು, ಡ್ರಮ್ ಕಾಲ್ಸಿಟ್ಟು ಸುಮ್ಮನೆ ಒಂದು ಎರಡು ದಿವಸ ಹಾಕಿಬಿಟ್ರೆ ಮುಗಿದೋಯ್ತು.
ಹ್ಞೂ ಹ್ಞೂ ಹ್ಞೂ
ಕಡಿಮೆ ಖರ್ಚಲ್ಲೇ ಇಲ್ಲಿ ನಾವು ಕೆಲಸ ಮಾಡ್ಕೋಬೋದು.
ಹ್ಞೂ
ಆಮೇಲೆ ಆ ಸಗಣಿ ಗೊಬ್ಬರದಲ್ಲಿ ಏನು ಬೆಳಿತಾವಲ್ಲ ಅದಕ್ಕಂತ ಹೆಚ್ಚು ಇಳುವರಿನೂ ಬೆಳಿಬೋದು. ಹೌದು ಹೌದು ಹೌದು.
ಹೇಳಿ ಹೆಚ್ಚಿಗೆ ಕಡಿಮೆ ಖರ್ಚಲ್ಲಿ ಹೆಚ್ಚಿಗೆ ಆದಾಯ ತಗೋ.
ಹ್ಞೂ ಆಮೇಲೆ ಈಗಿನ ಸಗಣಿ ಗೊಬ್ಬರಗಳು ಅಂದ್ರೆ ಏನು ರೀ, ಕಸ ಗಿಸ ಹಾಕಿ ಎಲ್ಲ ತಿಪ್ಪೆ ಮಾಡಿರ್ತಾರೆ.
ಆಲ್ಮೋಸ್ಟ್ ಎಲ್ಲ ಪ್ಲಾಸ್ಟಿಕ್ ಮಿಕ್ಸಲ್ಲೇ ಬಂದ್ಬಿಡುತ್ತೆ.
ಹೌದು ಹೌದು ಹೌದು.
ಹ್ಞೂ ಹಾಂ
ಹಾಗಾಗಿ ಎಲ್ಲ ರೈತರಿಗೆ ಹೇಳೋದಿಷ್ಟೇ, ಈ ಆರ್ಗ್ಯಾನಿಕ್ಗಳನ್ನು ಒಂದು ಗ್ರೋವೆಲ್ ದ್ರಾಕ್ಷ ಯೋಗ್ಯ ಅನ್ನೋದು.
ಹ್ಞೂ ಪ್ರಾಡಕ್ಟ್. ಹ್ಞೂ ಹ್ಞೂ ಸರ್ ನಮಸ್ತೆ ಸರ್.
ಅಂತ ಸರ್.
ಹ್ಞೂ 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 ಸರ್, ಈಗ ನೀವು ಈ ತೋಟನ ಸರ್ ಅಂಡರಲ್ಲಿ ನೀವೆಲ್ಲ ಮೇಂಟೆನ್, ನಿಮ್ಮದೇ ಮೇಂಟೆನೆನ್ಸ್, ನೀರಿಂದ ಅದಕ್ಕೆ ಔಷಧಿ ಗೊಬ್ಬರ ಸ್ಪ್ರೇಗಳು ಎಲ್ಲ.
ಹಾಂ, ಎಲ್ಲ ಮೇಂಟೆನೆನ್ಸ್ ಮಾಡೋದು ನಾನು ಸರ್. ಹ್ಞೂ ಹೌದು. ನೀರು ಬಿಡೋದು, ಔಷಧಿ ಹಾಕೋದು, ಗೊಬ್ಬರ ಹಾಕೋದು, ಏನು ಒಟ್ಟು ಮೇಂಟೆನೆನ್ಸ್ ಏನಿದ್ರು ನಾವು ಮಾಡೋದು.
ಹೌದು ಸರ್, ಈಗ ಮೇಂಟೆನೆನ್ಸ್ ನೀವು ಮಾಡ್ತಿರೋದ್ರಿಂದ ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ಹೋದ ವರ್ಷ ನೀವು ಮಾಡಿದಾಗ ಗಿಡ ಹೆಂಗಿದ್ವು, ನಮ್ಮ ಪ್ರಾಡಕ್ಟ್ಗಳನ್ನ ಬಳಸಿದ ಮೇಲೆ ಈಗ ಹೆಂಗಿದಾವೆ ನಿಮ್ಗೆ?
ಒಂದನೇ ವರ್ಷ ಅಂದ್ರೆ ಸರ ಗರಿಗಳೆಲ್ಲ ಸ್ವಲ್ಪ ವೀಕ್ ಇದ್ವು, ಆಮ್ಯಾಗ ಒಂಥರ ಕಸ್ಮರಿಗೆ ಸುಳಿ ಬಂದಂಗೆ ಬರ್ತಾಯಿದ್ವು.
ಹ್ಞೂ
ಈ ಸಲ ಹಾಕಿ ಔಷಧಿ ಗಿೌಷಧಿ ಹಾಂ ಸಣ್ಣಕ್ಕೆ ಗಿಡ ಎಲ್ಲ ಹೆಂಗಿದ್ವು ಅಂದ್ರೆ ದುಂಡಗಾಗಿದ್ವು ಅವು ಗಿಡಗಳು.
ಕಸ್ಮರ್ಗೆ ಥರ ಅಂದರೆ ಹೋಗ್ತಾ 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 ತುದಿ ಸಣ್ಣಗೆ. ಹ್ಞೂ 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 ಮತ್ತೆ ಹಿಂಗೆಲ್ಲ ಹ್ಞೂ ಹ್ಞೂ ಸರ್, ಈಗ ನೀವು ತೋಟದಲ್ಲೇ ಇದ್ರಿ ಆಲ್ಮೋಸ್ಟ್ ಯಾವಾಗಲೂ ಇಲ್ಲೇ ಇರ್ತೀರಾ ಇಲ್ಲೇ ಇರ್ತೀರಾ.
ಈ ಸಲ ಮತ್ತೆಲ್ಲ ಚಿಲ್ಲಾಗಿದಾವೆ ಸರ್ ಈಗೆಲ್ಲ. ಹ್ಞೂ ಗರಿ ಆಮ್ಯಾಗ ಸುಳಿ ಉದ್ದ ಬರ್ತೈತಿ, ಚೆನ್ನಾಗೈತಿ ಸರ್. ಹ್ಞೂ ಹಾಂ, ಇಲ್ಲೇ ಇರ್ತಾವೆ, ಇಲ್ಲೇ ಇರ್ತವೆ.
ಹೋದ ವರ್ಷ ಡ್ರಾಪಿಂಗಿಗೂ ಈ ವರ್ಷ ಕಾಯಲ್ಲಿ ಡ್ರಾಪಿಂಗಿಗೂ ನಿಮ್ಗೆ ಯಾವುದು ಪಸ?
ಹೋದನೇ ವರ್ಷ ಅಂದ್ರೆ ಸರ ನಮಗೆ ಹಳ್ಳುಗಳು ಭಾಳ ಉದ್ರಿತ್ತು ಸರ್.
ಹ್ಞೂ ಹ್ಞೂ
ಹಳ್ಳ ಶೀತ ಜಾಸ್ತಿ ಆಗಿ ಇದಾಗಿ ಒಟ್ಟು ಅದು ಒಟ್ಟು ಏನೋ ಒಟ್ಟು ಹಳ್ಳು ಭಾಳ ಉದ್ರಿತ್ತು.
ಹ್ಞೂ
ನೀವು ಕೊಟ್ಟಂಥ ಔಷಧಿ ಬಳಸಿದ ಮ್ಯಾಗ ಇದಾದ್ಮ್ಯಾಗ ಈ ವರ್ಷ ಇಷ್ಟು ಮಳೆಗಾಲ ಒಟ್ಟು ಕಂಟಿನ್ಯೂ ಮಳೆ ಆದ್ರೂ ಹಳ್ಳಿ ಎಲ್ಲಿ ಉದ್ರಿಲ್ಲ.
ಹ್ಞೂ ಹಳ್ಳಲ್ಲಿ ಉದ್ರಿಲ್ಲ,
ಅದು ಎಷ್ಟು ಬಲ ಬಿಟ್ಟತ್ತಲ್ಲ ಅಷ್ಟು ಗಟ್ಟಿ ಹಿಡ್ಕೊಂಡೈತಿ.
ಗಟ್ಟಿ ಹಿಡ್ದೈತಿ.
ಹ್ಞೂ
ಸೊ ನಿಮಗೆ ಈಗ ನಮ್ಮ ಗ್ರೋವೆಲ್ ಪ್ರಾಡಕ್ಟ್ಗಳನ್ನು ಬಳಸೋದ್ರಿಂದ ನಮಗೆ ಸರ್ ಇದ್ದ ನಾವು ನಿಮಗೆ ಪರಿಚಯ ಆಗಿ ಬಳಸೋದ್ರಿಂದ ನೀವು ಖುಷಿಯಾಗಿದ್ದೀರಾ?
ಹಾಂ, ಆರಾ ಈಗ ಚೆನ್ನಾಗೈತೆ ಸರ್. ಈಗ ಅಡ್ಡಿಲ್ಲ, ತೋಟನ ಹತ್ತು ಹತ್ತು ಸಾವಿರ ಮುರಿ ಐತಿ, ಚೆನ್ನಾಗಿ ಬಂದೈತಿ.
ಖುಷಿಯಾಗಿ. ಹ್ಞೂ ಹ್ಞೂ
ಮತ್ತು ನೀವು ಹೇಳಿ ನೀವು ಹೇಳಿದ ಪ್ರಕಾರ ಈಗ ಒಂದು ಮೂರು ವರ್ಷ ಕಂಟಿನ್ಯೂ ಬೆಳೆಸಿದ್ರೆ ಮತ್ತು ಒಂದು ಗಿಡಕ್ಕೆ ಒಂದು ಸಾವಿರ ರೂಪಾಯಿ ಬರ್ತೈತಿ ಅಂತ ಹೇಳ್ತೀರ.
ಹೌದು
ಅದು ನೋಡ್ತಾವೆ ಸರ್, ಒಟ್ಟು ಒಂದು ಐದು ವರ್ಷ ಬಳಸ್ಬೇಕಂತ ಮಾಡಿದ್ದೀವಿ.
ಹೌದು ಸರ್, ಕಂಟಿನ್ಯೂ ಆಗಿ ನೈಸರ್ಗಿಕ ಕೃಷಿ.
ನಮ್ಮ ನಾ ಈಗ
ಈಗಾದ್ರೂ ಅಷ್ಟೇ ಈಗ
ಹಾಂ
ಇದರಲ್ಲಿ ನಾವು ಈಗ ನೀರು ಹಾಸೋ ಹೊತ್ನ್ಯಾಗ ಮಾಡೋ ಹೊತ್ನ್ಯಾಗ
ಈಗ ಒಂದು
ಹ್ಞೂ
ನಾವೆಲ್ಲರ ಸಲ್ಕಿ ಪಿಲ್ಕಿ ಹಾಕಿ ಎಬ್ತಾವಲ್ಲ ಸರ, ಬೇಡ ಸಾಗುಣಿ ಹಚ್ಚೋ ಹೊತ್ನ್ಯಾಗ ಏನೋ ಒಂದು ಎಬ್ಬಿದ್ವಿ ಅಂದ್ರೆ ಎರೆಹುಳ ಮಳೆ ಹುಳ ಐತ್ರಿ ನಮ್ಮ ತೋಟದಾಗ ಐತಿ, ಬರ್ತೈತಿ ಸಾಕಂಬಿಟ.
ಹ್ಞೂ ಹ್ಞೂ ಸೊ ನಾವೀಗ ಎಷ್ಟು ಹಿಂದಕ್ಕೆ ಬಂದಿದ್ದೀವಿ ಅಂದರೆ ಸರ್, ಈಗ ನಾವು ಎರೆಹುಳುಗಳನ್ನು ಹುಡುಕಂತ ಪರಿಸ್ಥಿತಿ ಬಂದಿದ್ದೀವಿ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು? ಎರೆಹುಳುಗಳನ್ನು ಹುಡುಕಂತ ಪರಿಸ್ಥಿತಿ ಬಂದಿದ್ದೀವಿ ಅಂದರೆ?
ಅದೇ ನಾವು ಅವೈಜ್ಞಾನಿಕ ಕೃಷಿ ಬಳಕೆ ಮಾಡೋದ್ರಿಂದ ನಾವು ಎರೆಹುಳನ ಹುಡ್ಕಂಥ ಪರಿಸ್ಥಿತಿ ಈಗ ನಮಗೆ ಬಂದೈತಿ ಈಗ.
ಹ್ಮ್ ಎರೆಹುಳುಗಳನ್ನು
ಹಾಂ, ಅದಕ್ಕೋಸ್ಕರ ನಾ ಹೇಳಿದ್ದೀನಿ, ವಿಜ್ಞಾನ ಬದಲಾಗೈತಿ, ಕಾಲ ಬದಲಾಗೈತಿ. ಆ ಎರೆಹುಳುಗಳನ್ನು ನಾವು ತಯಾರು ಮಾಡ್ಬೇಕಾಗೈತಿ. ತಯಾರು ಮಾಡ್ಬೇಕಾದ್ರೆ ಅದು ಇಂಥ ಆರ್ಗ್ಯಾನಿಕ್ಗಳನ್ನು ಬಳಸ್ಬೇಕಾಗ್ತದೆ, ಅನಿವಾರ್ಯ ಆಗೈತಿ.
ನಾವೇ ನಮ್ಮ ಭೂಮಿ ಬಳಸ್ಬೇಕು.
ಈ ಹಿಂದೆ ನಾನು ನೋಡಿದಾಗ ನಾನು ನಮ್ಮ ಹುಡುಗರಿಗೆ ಹೇಳ್ತಿದ್ರು ಇವರಿಗೆಲ್ಲ, ಏ ಎಲ್ಲಾರ ಎರೆಹುಳು ಇದ್ರೆ ತೋರ್ಸ್ರಲಿ ಅಂತಿದ್ದೆ.
ಹ್ಮ್
ಈಗ ನಾನು ನೋಡ್ತಾನಲ್ಲ, ಎಲ್ಲಾರ ಒಂದೀಟು ಎಬ್ಬಿದ್ರಪ್ಪ ಅಂದ್ರೆ ಇಟ್ಟುದ್ದ ಮಳೆ ಹುಳುಗಳು ಎರೆಹುಳು ಬರ್ತಾವೆ ಈಗ.
ಸರ್ ಅದಕ್ಕೆ ನೋಡಿ ಅಷ್ಟೇ.
ಭಾಳಷ್ಟು ಇಂಪ್ರೂವ್ಮೆಂಟ್ ಆಗೈತಿ ಎರೆಹುಳದ್ ಮಾತ್ರ.
ಹಾ, ಅದು ನೋಡಿ, ನಮಗೆ ಯಾವುದೇ ಜೀವಿಗಳಿಗೂ ಕಟ್ ಮಾಡಿದ್ರೆ ಜೀವ ಮತ್ತೆ ಬರಲ್ಲ.
ಹ್ಞೂ ಹ್ಞೂ ಹೌದು ಹೌದು
ಬರಲ್ಲ ಬರಲ್ಲ ಆದ್ರೆ ಅದು ಹಂಗಲ್ಲ ಸರ,
ದೇವರ ಸೃಷ್ಟಿಲಿ ಎರೆಹುಳಲಿ ಕಟ್ ಮಾಡಿದ್ರೆ ಎರಡು ಆಗುತ್ತೆ, ಎರಡು ಎರಡು
ಕಟ್ ಅಲ್ಲ ಸರ, ನೀವು ನಾಲ್ಕು ತುಂಡು ಮಾಡಿದ್ರು ಅದು ಜೀವಂತ ಮತ್ತೆ ಬೆಳೆ ಅದು ಮತ್ತೆ ತಲೆ ಆಗಿದ್ದು ಹಾಕತ್ರಿ ಅದು.
ಜೀವಂತ ಮತ್ತೆ ಅದು ನೋಡ್ರಿ, ಅಂದ್ರೆ ಅದು ನಮಗ್ ನೈಸರ್ಗಿಕಕ್ಕೆ ಅದು ಬೇಕು ಅಂತ ಅದು.
ಹಾಂ ಹಾಂ ಹೌದು
ಹೌದು ಹೌದು ಹೌದು ಹೌದು ಹೌದು.
ಹಾ, ಸೊ ಅದು ಹಾಗಿರ್ಬೇಕಾದ್ರೆ
ಅದು ಹಾಂ ಅದು ತುಂಡು ತುಂಡು ಮಾಡಿದ್ರೆ ಮತ್ತೆ ಅದು ಅಷ್ಟು ಇದಾಕತ್ತೆ ಸರ.
ಆಮೇಲೆ ಸರ್ ಎರೆಹುಳ ಇತ್ತಪ್ಪ ಅಂದ್ರೆ ಬೇಸಿಗೆ ಟೈಮಲ್ಲಿ ಭೂಮಿ ಭಾಳ ನೀರು ಕುಡಿತೈತೆ, ಅದು ಹೋಲ್ ಮಾಡ್ತೈತಲ್ಲ, ಆ ಹೋಲ್ನ ನೀರು ಹೋಗಿ ಭೂಮಿ ತೋಟ ತಂಪಿರ್ತೈತಿ.
ಹೌದು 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 ನೀರನ್ನು ಹಿಡಿದಿಟ್ಕೊಳೋ ಶಕ್ತಿ ಹೆಚ್ಚಿಗೆ ಭೂಮಿಗೆ ಹೆಚ್ಚಿಗೆ ಆಗುತ್ತೆ.
ಹೌದು ಹೌದು, ತಂಪಿರ್ತೈತಿ. ಫಸ್ಟ್ ನೀರು ಬಿಟ್ಟು ಅವ್ರದ್ದು ಹೋಗ್ಬಿಡೋದು ಹಂಗೆ ಎರಡು ದಿವ್ಸಕ್ಕೆ ಹೊಲ ತುಂಬ ಅಡ್ಡಾಡ್ಬೋದು.
ಹಾ ಹ್ಮ್
ಈಗ ಹಂಗಲ್ಲ, ಒಂದು ವಾರ ಆದ್ರೂ ಕಿಚ್ಚಕತ್ತೈತಿ, ಅದು ತೂತಿರ್ತೈತಲ್ಲ ಎರೆಹುಳದು ತೂತು, ಹಾಂ ಹೋಲ್ಡಿಂಗ್ ಕೆಪಾಸಿಟಿ, ಆ ಹೋಲಲ್ಲಿ ನೀರು ಹೋಗಿ ಭೂಮಿ ತಂಪಾಗಿರ್ತೈತಿ ಅಂತೇಳಿ ಅದು ಒಂದು ಪ್ಲಸ್ ಪಾಯಿಂಟ್ ಸರ್ ಈ ಮಳೆ ಹುಳದಿಂದ.
ಹ್ಮ್ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ತಂಪಾಗಿ. ಹ್ಮ್ ನಮಗ್ ಹ್ಮ್
ಹಾಗಾಗಿ ನಾವು ಈ ವೈಜ್ಞಾನಿಕವಾಗಿ ಚೇಂಜ್ ಆಗ್ಬೇಕು ಅನ್ನೋದು ಆಸೆ.
ಸರ್, ನಮ್ಮ ಗ್ರೋವೆಲ್ ಕಂಪ್ನಿಯಿಂದ ನಾವು ವಿಸಿಟ್ ಬರ್ತೀವಲ್ಲ, ಈ ಮಾಹಿತಿಗಳನ್ನ ನಿಮಗೆ ಟೈಮ್ ಟು ಟೈಮ್ ಕೊಡ್ತಕ್ಕಂಥ ಕೆಲಸದ ಬಗ್ಗೆ ನೀವೇನು ಹೇಳ್ತೀರಾ?
ಹ್ಞೂ ಹೇಳಿ ಸರ್. ಸರ ಸುಳ್ಳಾಗಿ ಹೇಳ್ಬೇಕು, ಈಗ ನಾನು ಸಂಡೇ ಇವತ್ತು ಭಾನುವಾರ, ನಂದು ನೀವು ಭಾಳ ಕೆಲಸ ಇತ್ತು.
ಹ್ಮ್ ಹ್ಮ್
ಆದರೂ ನೀವು ನಾ ಫೋನ್ ಹಚ್ಚಿಲ್ಲ ಏನಿಲ್ಲ, ನೀವಾಗಿ ಬಂದು ತೋಟಕ್ಕೆ ವಿಸಿಟ್ ಕೊಟ್ಟು ನಮಗೆಲ್ಲ ಇಷ್ಟು ಗೈಡೆನ್ಸ್ ಕೊಡ್ತೀರಿ ಒಂದು. ಅದೇ ರೀತಿ ಎಲ್ಲ ರೈತರನ್ನು ನೀವು ನಿಮ್ಮ ಮನೆಯ ರೈತರಂತೆ ಕಾಣ್ತಿರಲ್ಲ, ಅದು ಭಾಳ ಖುಷಿ ಅನಿಸುತ್ತೆ ನನಗೆ. ಯಾಕೆ ಬಂದ್ರೆ ನಾವು ಜಾಸ್ತಿ ಪ ಬೆಳ್ಕಂತ ಹೊರತು ನಿಮಗೇನು ಲಾಭ ಇಲ್ಲ. ಭಾರಿ ಅಂದ್ರೆ ಏನು, ಒಂದು ಒಂದ್ಸಲ ಔಷಧಿ ಕೊಟ್ಟರೆ ಒಂದು ಐದು ಸಾವಿರ ಆರು ಸಾವಿರ ಆಗ್ಬೋದು. ನಾವು ಲಕ್ಷಾನುಗಟ್ಟಲೆ ಬೆಳ್ಕೊಂತಾವಲ್ಲ, ಅದರಲ್ಲಿ ಏನು ಪಾಲು ಕೇಳಲ್ಲ ನೀವು. ಅದಕ್ಕೋಸ್ಕರ ನಮ್ಮ ಬಗ್ಗೆ ನೀವೇನು ಆಸಕ್ತಿ ಹೊಂದಿರಲ್ಲ ನಿಮ್ಮ ಕಂಪ್ನಿಯವರು, ಇದೇ ರೀತಿ ಎಲ್ಲ ರೈತರ ಬಗ್ಗೆ ಆಸಕ್ತಿ ಹೊಂದಿದ್ದಾರೆ. ನಿಮ್ಮಂಥವ್ರಿಂದ ನಮ್ಮ ರೈತರಿಗೆ ಏಳಿಗೆ ಆಗುತ್ತೆ, ರೈತರು ಖುಷಿ ಪಡ್ತಾರೆ, ರೈತರ ಮುಖದಲ್ಲಿ ನಾವು ಹಸನ್ಮುಖ ನಗುಮುಖವನ್ನು ಕಾಣ್ಬೋದು ನಿಮ್ಮಂಥ ಒಂದು ಕಂಪನಿಗಳಿಂದ ಅನ್ನುವುದು ನಮ್ಮ ನಿಮ್ಮ ಬಗ್ಗೆ ಅಭಿಪ್ರಾಯ ನಂದು.
ಹ್ಮ್ ಹೌದ್ರಾ?
ಹ್ಞೂ
Thank you sir, thank you so much. ನೋಡಿದಲ್ಲ ರೈತ ಬಂದವರೆ, ಇದೇ ರೀತಿ ನಾವು ಪ್ರತಿಯೊಂದು ರೈತರನ್ನು ನಾವು ಮನೆ ರೈತರ ತರ, ಅಂದ್ರೆ ನಮ್ಮ ಅಣ್ಣ ತಮ್ಮಂದ್ರ ತರನೇ ನೋಡೋದು. ಇಂಥ ಹೆಚ್ಚಿನ ವಿಡಿಯೋಗಳು ನಮ್ಮ ಸರ್ ಹೇಳ್ದಂಗೆ ಹೆಚ್ಚಿನ ಕೆಲಸವನ್ನು ನಾವು ಮಾಡೋಕ್ಕೆ ತಯಾರಿದ್ದೀವಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ನಮ್ಮ ನಂಬರ್ ಇರುತ್ತೆ. ನಮ್ಮದು Growell karnataka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಕಮೆಂಟ್ ಹಾಕಿ, ನಿಮಗೆ ಬೇಕಾದಲ್ಲಿ ನಾವು ಮಾರ್ಗದರ್ಶನ ಕೊಡ್ತೀವಿ. ನಮಸ್ತೆ.
ನಮಸ್ತೆ.